ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ನಮಸ್ತೆ. ಸೊ ಇವತ್ತು ಈ ವಿಡಿಯೋದಲ್ಲಿ ಮತ್ತೊಂದು ನೇಮಕಾತಿ ಬಗ್ಗೆನ ನೋಡ್ತಾ ಹೋಗೋಣ. ಸೊ ನಮ್ಮ channel ಮುಖಾಂತರ ನಿಮ್ಗೆ ಸಾಕಷ್ಟು ಮಾಹಿತಿ ನಾವು ತಿಳಿಸ್ಕೊಡ್ತಿರ್ತೀವಿ, ಎಕ್ಸಾಮ್ ರಿಲೇಟೆಡ್, ಜಾಬ್ ರಿಲೇಟೆಡ್ ಮತ್ತು ರೈತರಿಗೆ ಉಪಯುಕ್ತ ಆಗಿರುವಂಥದ್ದು, ವಿದ್ಯುತ್ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗಿರುವಂಥ ಯೋಜನೆಗಳ ಬಗ್ಗೆ ನಾವು ತಿಳಿಸ್ಕೊಡ್ತಿರ್ತೀವಿ. ಸೊ ಆದ ಕಾರಣ ನಮ್ಮ channel ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ನಿಮಗೆ ತುಂಬ ಉಪಯುಕ್ತ ಆಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮಗೆ ಇಷ್ಟ ಆದರೆ ಮಾತ್ರ ಮಾಡ್ಕೊಳ್ಳಿ. ಬಟ್ ವಿಡಿಯೋನ ಕೊನೆ ತನಕ ನೋಡಿಕೊಂಡು ಸದುಪಯೋಗನ ನೀವು ಪಡ್ಕೊಳ್ಳಿ ಅಂತ ತಿಳ್ಕೊಂಡು ನಾನು ನಿಮಗೆ ವಿನಂತಿಪೂರ್ವಕವಾಗಿ ಕೇಳ್ಕೊತೀನಿ. ಸೊ ಇಲ್ಲಿ ಅಧಿಸೂಚನೆ ಯಾವ್ದು ಯಾವುದರಲ್ಲಪ್ಪ ಅಂದರೆ ಏರ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಅಧಿಸೂಚನೆ ಹೊರಡಿಸಿರುವಂಥದ್ದು. ಸೊ ಇದು ಅಗ್ನಿಶಾಮಕದಲ್ಲಿನೇ ಬರ್ತಕ್ಕಂಥದ್ದು, ಅಂದರೆ ಏರ್ಪೋರ್ಟ್ನಲ್ಲಿರ್ತಕ್ಕಂಥ ಸೊ ಬೆಂಕಿ ಅಗ್ನಿಶಾಮಕ ಏನು ಬರುತ್ತಲ್ಲ, ಸೊ ಅಲ್ಲಿ ಸಂಬಂಧಪಟ್ಟಿರುವಂಥ ಒಂದು ಅಧಿಸೂಚನೆ ಇದಾಗಿದೆ. ಸೊ ಇದರ ಬಗ್ಗೆ ವಿದ್ಯಾರ್ಹತೆ ಆಗಿರ್ಬೋದು, ವೇತನ ಶ್ರೇಣಿ ಆಗಿರ್ಬೋದು, ಹುದ್ದೆಗಳ ಸಂಖ್ಯೆ ಆಗಿರ್ಬೋದು, ಅರ್ಜಿ ಶುಲ್ಕ ಆಗಿರ್ಬೋದು, ಎಲ್ಲವೂ ಬಿಡಿ ಬಿಡಿಯಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ಏರ್ಪೋರ್ಟ್ ಅಥಾರಿಟಿ ಏನಿದೆಯಲ್ಲ, ಸೊ ಈ ಇಲಾಖೆಯಿಂದ ನೇಮಕಾತಿಯನ್ನು ಆರಂಭ ಆಗಿರುವಂಥದ್ದು. ಸೊ ಇಲ್ಲಿ ಒಟ್ಟು ಹುದ್ದೆಗಳ ಸಂಖ್ಯೆ ಎಷ್ಟಿದಪ್ಪ ಅಂದರೆ ಒಂದು ನೂರ ಹತ್ತೊಂಬತ್ತು ಹುದ್ದೆಗಳಿರ್ತಕ್ಕಂಥದ್ದು. ಅರ್ಜಿ ಸಲ್ಲಿಸುವ ವಿಧಾನ ಆನ್ಲೈನ್ ಇರ್ತದೆ. ಸೊ ಇಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ ಹುದ್ದೆಗಳ ಸಂಖ್ಯೆ ಕಡಿಮೆ ಇದಾವೆ ಅಂತ ತಿಳ್ಕೊಂಡು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಏನಕ್ಕಂದರೆ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆ, ವಿದ್ಯಾರ್ಥಿಗಳು ಜಾಸ್ತಿ ಆಗ್ತಾ ಇದ್ದಾರೆ, ಹುದ್ದೆಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅಂದರೆ ಉದ್ಯೋಗ ಬಯಸ್ತಕ್ಕಂಥ ಅಭ್ಯರ್ಥಿ ಜಾಸ್ತಿ ಆಗ್ತಾ ಇದ್ದಾರೆ. ಸ್ಟೇಟ್ ಮೇಲೆ ನೀವು ನಿಗಾನ ವಹಿಸ್ಕೊಂಡು ಕೂಡಕ್ಕೆ ಹೋಗಬೇಡಿ, ಸೆಂಟ್ರಲ್ಲೂ ಟ್ರೈ ಮಾಡಿ, ಎಲ್ಲವೂ ಅಪ್ಲಿಕೇಶನ್ ಸಲ್ಲಿಸ್ತಾ ಬನ್ನಿ. ಒಂದೇ ಹುದ್ದೆಗೆ ನೀವು ಇದೇ ಮಾಡಬೇಕು ಅಂತ ತಿಳ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ಮುಂದೆ ಒಂದು ದಿನ ನೀವು ಬೇರೆ ಮಾಡಬೇಕಂದ್ರೆ ಏಜ್ ಮುಗಿದೋಗಿರುತ್ತೆ, ಅವಾಗ ಏನೂ ಮಾಡೋಕ್ಕೆ ಬರೋದಿಲ್ಲ. ಸೊ ನೀವು ಒಂದು ಹುದ್ದೆಯನ್ನು ಸೆಲೆಕ್ಟ್ ಆಗಿ ಒಂದು ನಿಮ್ಮ ಕುಟುಂಬದ ಆರ್ಥಿಕ ಪರಿಸ್ಥಿತಿಯನ್ನು ಮುನ್ನಡೆಸ್ಕೊಂಡು ಹೋಗೋ ಸಮಯದಲ್ಲಿ ನಿಮ್ಮ ಡ್ರೀಮ್ ಎನಿ ಒನ್, ಯಾವುದೇ ಜಾಬು, ಯಾವುದೇ ಕನ್ಸು ಎನಿ ಒನ್ ಇರಲಿ, ಅದಕ್ಕೆ ನೀವು ಪ್ರಿಪೇರ್ ಆಗ್ಬೋದು. ಏನಕ್ಕಂದರೆ ನೀವು ಆಲ್ರೆಡಿ ಬೇರನ್ನು ಬಿಟ್ಟಿರ್ತೀರ, ಮರ ಬೆಳೆಯೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಸೊ ಆ ಸಮಯದಲ್ಲಿ ಎಷ್ಟಾದರೂ ನೀವು ಟೈಮ್ ತೊಗೊಂಡು ದೊಡ್ಡದಾಗಿ ಬೆಳೆಸ್ಕೋಬೋದು. ಬಟ್ ನೀವು ಇನ್ನೂ ಯಾವುದೇ ನಿಗಾ ಇರಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಲೈಫಲ್ಲಿ. ಆದ ಕಾರಣಕ್ಕೋಸ್ಕರ ನಾನು ವಿನಂತಿಯನ್ನು ಕೇಳ್ಕೊಳ್ಳೋದು ಒಂದೇ, ಯಾವುದೇ ಜಾಬ್ ಆಗಿರಲಿ ನೀವು ಅದನ್ನು ಫಸ್ಟ್ ಒಂದನ್ನು ಕಂಡುಕೊಳ್ಳಿ, ನೆಕ್ಸ್ಟ್ ನಿಮಗೆ ನೀವು ನಿಮ್ಮ ಇಷ್ಟ ಪ್ರಕಾರ ನೀವು ಮಾಡ್ಕೋಬಹುದು. ಸೊ ಇಲ್ಲಿ ಹುದ್ದೆಗಳ ಸಂಖ್ಯೆ ನೋಡ್ಬೋದು. ಕಿರಿಯ ಸಹಾಯಕ ಅಗ್ನಿಶಾಮಕ ಸೇವೆ ಎಪ್ಪತ್ತ್ಮೂರು ಹುದ್ದೆಗಳಿದ್ದಾವೆ. ಕಿರಿಯ ಸಹಾಯಕ ಕಚೇರಿ ಎರಡು ಇದ್ದಾವೆ. ಹಿರಿಯ ಸಹಾಯಕ ಎಲೆಕ್ಟ್ರಾನಿಕ್ ಇಪ್ಪತ್ತೈದು ಇದ್ದಾವೆ. ಸೊ ಹಿರಿಯ ಸಹಾಯಕ ಖಾತೆಗಳಿದ್ದಾವೆ ಹತ್ತೊಂಬತ್ತು ಇದ್ದಾವೆ. ವಿದ್ಯಾ ಅರ್ಹತೆ ಅಂತ ನೀವು ನೋಡೋದಾದರೆ, ಅಂದ್ರೆ ಅರ್ಹತೆ ನಾವು ಅಪ್ಲಿಕೇಶನ್ ಸಲ್ಲಿಸ್ಬೇಕಂದ್ರೆ ಏನು ಅರ್ಹತೆಯನ್ನು ಹೊಂದಿರಬೇಕಂದ್ರೆ, ಸೊ ಜೂನಿಯರ್ ಅಸಿಸ್ಟೆಂಟ್ ಅಗ್ನಿಶಾಮಕ ಸೇವೆಗೆ ಅರ್ಜಿನ ಸಲ್ಲಿಸ್ತೀನಿ ಅಂದರೆ ಸೊ ನೀವು ಹತ್ತನೇ ತರಗತಿ ಹನ್ನೆರಡನೇ ತರಗತಿನ ಕಂಪ್ಲೀಟ್ ಆಗಿರಬೇಕು. ಸೊ ಜೂನಿಯರ್ ಅಸಿಸ್ಟೆಂಟ್ ಕಚೇರಿ ಹುದ್ದೆಗೆ ಅರ್ಜಿನ ಸಲ್ಲಿಸ್ತೀವಿ ಅಂದರೆ ಸೊ ಇಲ್ಲಿ ಹಿರಿಯ ಸಹಾಯಕ ಎಲೆಕ್ಟ್ರಾನಿಕ್ನ ಮುಗಿದಿರಬೇಕು ಅಂತ ತಿಳ್ಕೊಂಡಿದೆ. ಅಂದರೆ ಇದು ಅಗ್ನಿಶಾಮಕದಲ್ಲಿರೋ ಕಾರಣಕ್ಕೋಸ್ಕರ ಎಲೆಕ್ಟ್ರಾನಿಕ್ಸ್ ಟೆಲಿಕಮ್ಯುನಿಕೇಷನ್ ಸೊ ಇದನ್ನು ಮುಗಿದಿರುವಂಥ ಸೊ ಡಿಪ್ಲೊಮಾ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಅರ್ಜಿ ಅರ್ಜಿನ ಸಲ್ಲಿಸ್ಬೋದು. ಸೊ ಹಿರಿಯ ಸಹಾಯಕ ಇಲ್ಲಿ ಹತ್ತೊಂಬತ್ತು ಹುದ್ದೆಗಳು ಇರ್ತಕ್ಕಂಥದ್ದು. ಸೊ ವಯೋಮಿತಿ ಅಂತ ನೀವು ನೋಡೋದು, ಅರ್ಜಿ ಸಲ್ಲಿಸಲಿಕ್ಕೆ ವಯೋಮಿತಿ ಎಷ್ಟಂದರೆ ಕನಿಷ್ಠ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಬೇಕು, ಗರಿಷ್ಠ ಮೂವತ್ತು ವರ್ಷ ಕಂಪ್ಲೀಟ್ ಆಗಿರುವಂಥ ಅರ್ಜಿ ಅಪ್ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲಿಕ್ಕೆ ಅರ್ಹರಾಗಿರ್ತಾರೆ. ಸೊ ಅಲ್ಲಿ ವಯೋಮಿತಿ ಸಡಿಲಿಕೆ ಅಂತ ನೋಡೋದಾದರೆ ಒ ಬಿ ಸಿ ಅಭ್ಯರ್ಥಿಗಳು ಮೂರು ವರ್ಷ ಅಂದರೆ ಮೂವತ್ತ್ಮೂರು ವರ್ಷ ಆದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಎಸ್ ಸಿ ಎಸ್ ಟಿ ಅಭ್ಯರ್ಥಿ ಐದು ವರ್ಷ ಅಂದರೆ ಮೂವತ್ತೈದು ಆದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಅಂಗವಿಕಲ ಅಭ್ಯರ್ಥಿಗಳು ಇದ್ದಿದ್ದೇ ಆದಲ್ಲಿ ಹತ್ತು ವರ್ಷ ನಿಮ್ಗೆ ಕನ್ಸಿಡರ್ ಕೊಟ್ಟಿದ್ದಾರೆ ಅಂದ್ರೆ ನಲ್ವತ್ತು ವರ್ಷ ಆದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ವೇತನ ಶ್ರೇಣಿ ಆಯ್ಕೆ ಆಗಿದ್ದಲ್ಲಿ ಫಸ್ಟ್ ಸ್ಯಾಲ್ರಿ ಮೂವತ್ತೊಂದು ಸಾವಿರ ಆಗಿರುತ್ತೆ. ಸೊ ನಾನು ಆಗಲೇ ಹೇಳಿದ್ನಲ್ಲ, ಹುದ್ದೆಗಳ ಸಂಖ್ಯೆ ಕಡಿಮೆ ಇದೆ ಅಂದರೆ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಪರ್ ಮಂತ್ ಮೂವತ್ತೊಂದು ಸಾವಿರ ಅಂದರೆ ಕಮ್ಮಿ ಅಮೌಂಟ್ ಅಲ್ಲ, ತುಂಬ ಒಂದು ಮನೆಗೆ ಆರ್ಥಿಕ ಪರಿಸ್ಥಿತಿ ಸದೃಢವಾಗಿ ಮಾಡ್ತದೆ. ಸೊ ಕೊನೆ ಸ್ಯಾಲ್ರಿ ತೊಂಬತ್ತೆರಡು ಸಾವಿರ ಆಗಿರುತ್ತೆ, ಅಂದ್ರೆ ಅಷ್ಟು ಅಮೌಂಟ್ ತನಕ ಪ್ಲಸ್ ಆಗ್ತಾ ಹೋಗ್ತಾ ಹೋಗ್ತದೆ. ಸೊ ಅರ್ಜಿ ಶುಲ್ಕ ಅಂತ ನೋಡೋದಾದರೆ, so S C S T ಆಗಿರ್ಬೋದು ಮತ್ತು ಮಹಿಳಾ ಅಭ್ಯರ್ಥಿಗಳಾಗಿರ್ಬೋದು ಮತ್ತು ಮಾಜಿ ಸೈನಿಕರೇ ಆಗಿರ್ಬೋದು, ಅಂಗವಿಕಲರಿಗೆ ಯಾವುದೇ ಡಿ ಡಿ ಇರೋದಿಲ್ಲ. ಸೊ ಸಾಮಾನ್ಯ O B C E W S ಅಭ್ಯರ್ಥಿಗಳಿಗೆ ಸೊ ಒಂದು ಸಾವಿರ ಡಿ ಡಿ ಇರ್ತದೆ. ಹೆವಿ ಅಮೌಂಟನ್ನು ಫಿಕ್ಸ್ ಮಾಡಿದ್ದಾರೆ ಅದು ಡಿ ಡಿಗೆ. ಸೊ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಒಂದನ್ನು ಕಿವಿ ಮಾತು ನಾನು ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ಅಮೌಂಟ್ ಜಾಸ್ತಿ ಇದೆ ಅಂತ ತಿಳ್ಕೊಂಡು ಮಿನಿಮಮ್ ನನ್ನ ಅನಿಸಿಕೆ ಪ್ರಕಾರ, ಅದು ನಾನು ಗೊತ್ತಿರೋ ಪ್ರಕಾರ ಒಂದು ಅರ್ಧಕ್ಕರ್ಧ ಜನ ಅಪ್ಲಿಕೇಶನ್ ಹಾಕೋಕ್ಕೆ ಹೋಗೋಂಗಿಲ್ಲ. ಹುದ್ದೆಗಳ ಸಂಖ್ಯೆ ಕಡಿಮೆ ಇದ್ದಾವೆ, ಸೊ ಡಿ ಡಿ ಜಾಸ್ತಿ ಅಂತ ಹಾಕಲ್ಲ. ಸ್ವಂತ ಸಮಯದಲ್ಲಿ ನೀವು ಅಪ್ಲಿಕೇಶನ್ ಸಲ್ಲಿಸಿದ್ದೇ ಆದಲ್ಲಿ ಮೈನಸ್ಸಲ್ಲಿ ಕೂಡ ನೀವು ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆಯ್ಕೆ ವಿಧಾನ ಹೇಗಿದೆ ಅಂದರೆ ಲಿಖಿತ ಪರೀಕ್ಷೆ ಮೂಲಕ. ಸೊ ಕಂಪ್ಯೂಟರ್ ಆಧಾರಿತ ಎಸ್ ಡಿ ಇದು ಬರೀತಿರಲ್ಲ, sorry S S G D, so ಈ ಥರ ಬರೀತಿರಲ್ಲ, ಅದು ಕಂಪ್ಯೂಟರ್ ಆಧಾರಿತನೇ ಇರ್ತಕ್ಕಂಥದ್ದು. ಸೊ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಆಗಿರುವಂಥದ್ದು ಇಪ್ಪತ್ತೇಳು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಾಗಿದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ನೋಡ್ಬೋದು ಇಪ್ಪತ್ತಾರು ಜನವರಿ ಇಪ್ಪತ್ತ್ನಾಲ್ಕಕ್ಕಿದೆ. ಒಟ್ಟು ಕೊಟ್ಟಿರುವಂಥ ಕಾಲಾವಕಾಶ ಮೂವತ್ತು ದಿನಗಳು ಕೊಟ್ಟಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ, ಓದ್ಕೊಳ್ಳಿ, ಲೈಫನ್ನು ಒಂದು ಒಳ್ಳೆ ರೂಟ್ನಲ್ಲಿ ತೊಗೊಂಡೋಗಿ ನಿಮ್ಮ ಲೈಫನ್ನ ನೀವು ಚೆನ್ನಾಗಿ ಲೀಡ್ ಮಾಡಿ. Thanks for watching. ಕೊನೆ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.